ಬಜಾರ್ ನನ್ನ ಆ್ಯಕ್ಚುಲಿ ನನ್ನ ನನ್ನ ಅಂದರೆ ನನ್ನ ಕನಸು ಆ್ಯಕ್ಚುಲಿ ಬಜಾರ್ ಸಿನಿಮಾದಲ್ಲಿ ಮಿಡಲ್ ಕ್ಲಾಸ್ ಹುಡುಗಿ ಆಗಿರೋದ್ರಿಂದ ಪ್ರತಿಯೊಂದು ಸೀನಲ್ಲೂ ಒಂದೊಂದು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತೀನಿ. ನನ್ನ ವೈಯಕ್ತಿಕವಾಗಿ ನಾನು ಮಿಡಲ್ ಕ್ಲಾಸ್ ಹುಡುಗಿ ಆಗಿರೋದ್ರಿಂದ ಅದೇ ಒಂದು ನೇಚರು, ಅದೇ ಒಂದು ತುಂಟಾಟ, ಅದೇ ಒಂದು ಸೀರಿಯಸ್ನೆಸ್ಸು, ಅದೇ ಒಂದು ಎಮೋಷ್ನಲ್, ಅಂದರೆ ನಂಗೆ ತುಂಬ ಈಸಿಯಾಗಿ ಕನೆಕ್ಟ್ ಆದೆ ಅಂತ ಹೇಳ್ಬೋದು. ಸೊ ಜನ ಕೂಡ ತುಂಬ ಪ್ರೀತಿಯಿಂದ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಎಸ್ಪೆಷಲಿ ಪಾರಿವಾಳ ಬಂದ ತಕ್ಷಣ ನಮಗಿಂತ ಜಾಸ್ತಿ ವಿಷಲ್ ಬೀಳ್ತಿದೆ. ಆ್ಯಕ್ಚುಲಿ ನಾನು ಕೂಡ ತುಂಬ ಕೂಗ್ತಾ ಇದ್ದೆ ಪಾರಿವಾಳ ಬಂದ ತಕ್ಷಣ, ತುಂಬ ಖುಷಿ ಆಗ್ತಾ ಇಲ್ಲ, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. Thank you very much ನಿಮ್ಗೆಲ್ಲರಿಗೂ. ಹೌದು ಹೌದು, ಆ್ಯಕ್ಚುಲಿ ನನಗೆ ಪರ್ಸ್ನಲಿ ಆ್ಯಕ್ಷನ್ ಸಿನಿಮಾ ಅಂದರೆ ತುಂಬ ಇಷ್ಟ. ಸೊ ಆ್ಯಕ್ಷನ್ ಸಿನಿಮಾದಲ್ಲಿ ನಾನು ಮಾಡಿದ್ದಕ್ಕೆ ಇನ್ನೂ ಖುಷಿ ಆಗ್ತಾ ಇದೆ.
ಸಿಂಪಲ್ ಸುನಿ ಅವ್ರ ಬಗ್ಗೆ.
ಆ್ಯಕ್ಚುಲಿ ಸುನಿ ಸರ್ ತುಂಬ ಇಂಟರ್ವ್ಯೂಸಲ್ಲಿ ಹೇಳಿದ್ದಾರೆ, ಇದು ನನ್ನ debut as a action director ಆಗಿ ಅಂತ. ಸೊ ಬಟ್ ಅವ್ರ ಕೆಲಸನ ಅವ್ರು ಅಚ್ಚುಕಟ್ಟಾಗಿ ಯಾವಾಗಲೂ ಮಾಡೋ ಹಾಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ ಅಂತ ಹೇಳ್ಬೋದು.
ಇಷ್ಟು ದಿನ Nagakannike ಅಂತಾನೆ ಫೇಮಸ್ ಆಗಿದ್ರಿ, ಇವಾಗ ಪಾರಿ ಅಂತ ಸ್ಟಾರ್ಟ್ ಆಗಿದೆ.
ಹೌದು, thanks. Pari actually cute name ಅಲ್ವಾ, ಹುಡುಗಿಯರಿಗೆ ಮುದ್ದು ಮುದ್ದಾಗಿ ನಿಕ್ ನೇಮ್ ಇಟ್ಟರೆ ತುಂಬ ಖುಷಿ ಆಗುತ್ತೆ.
All the best.
Thank you, thank you very much.